Dharmasthala ದಲ್ಲಿ ಶವಗಳನ್ನು ಹೂತಿಡಲಾಗಿರುವಂತಹ ಪ್ರಕರಣ ಸಂಬಂಧ ಇವತ್ತು ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪ್ತಾ ಇದೆ. ಉಳಿದಂತಹ ಒಂದು ಹನ್ನೊಂದು, ಹನ್ನೆರಡು, ಹದಿಮೂರು ಏನಿದೆ, ಈ ಮೂರು ಪಾಯಿಂಟ್ಗಳಲ್ಲಿ ಇವತ್ತು ಸಮಾಧಿ ಅಗೆಯುವಂಥ ಕಾರ್ಯ ನಡೀತಾ ಇದೆ. ಸೊ ಎಲ್ಲರಿಗೂ ಕೂಡ ಒಬ್ವಿಯಸ್ಲಿ ಕುತೂಹಲಗಳು ಜಾಸ್ತಿನೇ ಆಗ್ತಾ ಇದೆ. ಪಾಯಿಂಟ್ ನಂಬರ್ ಸಿಕ್ಸ್ ಅಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಕೂಡ ಒಂದೇ ಒಂದು ಕಳೆಬರ ಆಗಿರ್ಬೋದು, ಅವಶೇಷಗಳಾಗಿರ್ಬೋದು, ಏನೂ ಸಿಗ್ಲಿಲ್ಲ. ಸೊ ಇವತ್ತು ಕ್ಲೈಮ್ಯಾಕ್ಸ್ ಹಂತ ಅಂತಾನೆ ಹೇಳ್ಬೋದು. ಉಳಿದಂತಹ ಬರೀ ಕೇವಲ ಮೂರು ಪಾಯಿಂಟ್ಗಳಲ್ಲಿ ಇವತ್ತು ಮೂರೂ ಕಡೆ ಏಕಕಾಲದಲ್ಲಿ ಸಮಾಧಿಯನ್ನ ಅಗೆಯುವಂಥ ಕಾರ್ಯಗಳು ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಪಾಯಿಂಟ್ ನಂಬರ್ ಥರ್ಟೀನ್ ಮೇಲೆ ಕೆಲವೊಂದು ನಿರೀಕ್ಷೆಗಳಿದಾವೆ. ಅಲ್ಲಿ ತುಂಬಾ ಶವಗಳನ್ನ ಹೂತಿದ್ದೀನಿ ಅಂತ ಹೇಳಿ ಈಗಾಗಲೇ ಅನಾಮಿಕಾ ಹೇಳಿದ್ದ. ಸೊ ಪಾಯಿಂಟ್ ನಂಬರ್ ಥರ್ಟೀನ್ನಲ್ಲಿ ಇವತ್ತು ಕಳೆಬರ ಸಿಗುತ್ತಾ ಇಲ್ವಾ ಅನ್ನೋಂಥ ಕುತೂಹಲ ಇನ್ನೂ ಜಾಸ್ತಿನೇ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಈಗಾಗಲೇ ಹದಿಮೂರು ಪಾಯಿಂಟ್ಗಳನ್ನ ಗುರುತಿಸಿದ ಈ ಅನಾಮಿಕಾ ಹದಿಮೂರು ಪಾಯಿಂಟ್ಗಳಲ್ಲಿ ಆರನೇ ಪಾಯಿಂಟಲ್ಲಿ ಮಾತ್ರ ಒಂದಷ್ಟು ಒಂದು ಹನ್ನೆರಡರಿಂದ ಹನ್ನೆರಡು ಮೂಳೆಗಳು ಸಿಕ್ಕಿದ್ವು. ಅದೀಗಾಗಲೇ ಅಲ್ಲಿ ತನಿಖೆ ನಡೀತಾ ಇದೆ ಅದ್ರ ಬಗ್ಗೆ. ಸೊ ಈಗ ಇವತ್ತು ಇವತ್ತಿನ ಮೇಜರ್ ಮೇಜರ್ ಕುತೂಹಲ ಅಂದರೆ ಅದೇನೆ, point number eleven, twelve, thirteen, ಹನ್ನೊಂದು, ಹನ್ನೆರಡು, ಹದಿಮೂರಿನಲ್ಲಿ ಇವತ್ತು ಸಮಾಧಿ ಅಗೆಯುವಂಥ ಕಾರ್ಯಗಳ ನಡೀತಾ ಇದೆ. ಸೊ ಸಮಾಧಿಯನ್ನು ಅಗೆಯೋ ಅಗಿದ ನಂತರ ಅಲ್ಲಿ ಏನಾದರೂ ಕಳೆಬರ ಸಿಗಬಹುದು, ಏನಾದರೂ ಸಾಕ್ಷಿಗಳು ಸಿಗ್ಬೋದು ಅನ್ನೋದು ಕುತೂಹಲ ಜಾಸ್ತಿ ಆಗ್ತಾ ಇದೆ. ಸೊ ಇದೊಂದು ಪಾಯಿಂಟ್ ಇವತ್ತಿನ ಅಪ್ಡೇಟ್ ಇದಾದ್ರೆ, ಇನ್ನೊಂದು ಅಪ್ಡೇಟ್ ಅಂದರೆ ಕಲ್ಲೇರಿಯ ವಿಚಾರ. ಕಲ್ಲೇರಿನಲ್ಲಿ ಕೂಡ ಈ ಅನಾಮಿಕಾ ಹೇಳಿದ್ದ, ನಾನು ಹದಿನೇಳರಿಂದ ಹದಿನೈದು ವರ್ಷದ ಒಳಗಿನ ಒಬ್ಬ ಬಾಲಕಿಯನ್ನ ನಾನು ಅಲ್ಲಿ ಊತು ಹಾಕಿದ್ದೆ. ಆಕೆಯನ್ನ ಆಕೆ ನನಗೆ ಸಿಕ್ಕಂಥ ಟೈಮಲ್ಲಿ ಆಕೆಯ ಶವದ ಮೇಲೆ ಯಾವುದೇ ಅವಳು ಅದೇ ನಗ್ನಳಾಗಿದ್ಲು. ಆಕೆಯ ಮೇಲೆ ಶರ್ಟ್, ಶಾಲಾ ಸಮವಸ್ತ್ರದಲ್ಲೇ ಇದ್ಲು, ಮೇಲೆ ಶರ್ಟ್ ಇತ್ತು ಅಷ್ಟೇ, ಸ್ಕರ್ಟ್ ಇರಲಿಲ್ಲ, ಒಳ ಉಡುಪು ಇರಲಿಲ್ಲ. ಆಕೆ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಂತ ಹೇಳಬಹುದಾದಂತಹ, ನೋಡಿದ್ರೇನೆ ಗೊತ್ತಾಗ್ತಾ ಇತ್ತು ನಡೆದಿದೆ ಅಂತಾನೆ ಹೇಳ್ಬೋದಾಗಿತ್ತು. ಆ ಕುತ್ತಿಗೆಯನ್ನ ಇಸ್ಕಿ ಅವಳನ್ನ ಕೊಂದಿದ್ರು. ಅದನ್ನ ಅಟ್ಲೀಸ್ಟ್ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ ಅವಳು ಹಾಗೆ ತೀರಿ ಹೋಗಿದ್ದಾಳೆ ಅಂತ. ಸೊ ಆಕೆ ಶಾಲಾ ಬ್ಯಾಗ್ ಸಮೇತ ನಾನು ಕಲ್ಲೇರಿ ಪೆಟ್ರೋಲ್ ಬಂಕ್ ಸುತ್ತಮನ ಸುತ್ತಲಿನ ಒಂದು ಐನೂರು ಮೀಟರ್ ಅಂತರದಲ್ಲೇ ನಾನು ಆಕೆಯ ಶವನ ಹೂತಿಟ್ಟಿದ್ದೆ ಅಂತ ಅನಾಮಿಕಾ ಹೇಳಿದ್ದ. ಸೊ ಅನಾಮಿಕಾ ಹೇಳಿದ ಪ್ರಕಾರ ಕಲ್ಲೇರಿಯಲ್ಲಿ ಕೂಡ ನಡೀತಾ ನಡೆಯುತ್ತಾ ಈ ಒಂದು ಸಮಾಧಿಯನ್ನು ಅಗೆಯೋ ಕಾರ್ಯ, ಸಿಗುತ್ತಾ ಆ ಬಾಲಕಿಯ ಶವ ಅನ್ನೋದು ಕೂಡ ತುಂಬಾ ಜನಕ್ಕೆ ಕುತೂಹಲ ಇದೆ. ಸೊ ಇವತ್ತು ಈ ಮೂರು ಪಾಯಿಂಟ್ಗಳನ್ನ ಸಮಾಧಿ ಅಗೆಯುವಂತಹ ಕಾರ್ಯಗಳ ನಡೆದ ಮೇಲೆ ಕಲ್ಲೇರಿಯಲ್ಲಿ ಎಸ್ ಐ ಟಿ ತನಿಖೆಯನ್ನ ತೀವ್ರಗೊಳಿಸುತ್ತಾ, ಸೊ ಅಲ್ಲಿಗೆ ಅನಾಮಿಕನನ್ನ ಕರ್ಕೊಂಡು ಹೋಗಿ ಸಮಾಧಿ ಅಗೆಯುವಂಥ ಕಾರ್ಯ ಮಾಡುತ್ತಾ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಿದೆ. ಸೊ ಇವತ್ತಿನ ಅಪ್ಡೇಟ್ಸ್ ಏನೇನಿದೆ ಅಂತ ನೋಡ್ತಾ ಹೋಗೋಣ. ನಮ್ಮ ವಿಡಿಯೋನ ಎಲ್ಲೂ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಚಾನೆಲ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ಸ್ಟೇಜ್ನ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮಗೆ ನಾವು ಕೊಡ್ತಾ ಹೋಗ್ತೀವಿ.